ಜೀವನ ಅನ್ನೋದು ಸೋಲು ಗೆಲುವಿನ ಆಟ. ಗೆದ್ದವನಿಗೆ ಸೋಲಬಾರದೆಂಬ ಭಯ ಇದ್ದರೆ ಸೋತವನಿಗೆ ಗೆಲ್ಲಲೇಬೇಕೆಂಬ ಛಲವಿರುತ್ತದೆ. ನಾವು ನಮ್ಮ ಜೀವನದಲ್ಲಿ ಹಲವು ಬಾರಿ ಸೋಲನ್ನು ಎದುರಿಸಬೇಕಾಗುತ್ತದೆ. ಸೋಲು ಕೆಲವರ ಜೀವನವನ್ನೇ ಬದಲಿಸಿಬಿಡುತ್ತದೆ. ಇನ್ನು ಕೆಲವರ ಜೀವನದಲ್ಲಿ ಒಂದು ಒಳ್ಳೆಯ ಪಾಠವನ್ನು ಹೇಳಿಕೊಡುತ್ತವೆ. ಸೋಲು ಗೆಲುವಿನ ವಿಷಯ ಮಾತಾಡುವಾಗ ಮಹಾನೊಬ್ಬರ ಮಾತೊಂದು ನೆನಪಿಗೆ ಬರುತ್ತದೆ. ನಮ್ಮ ಜೀವನದಲ್ಲಿ ಒಂದು ದಾರಿ ಮುಚ್ಚಲ್ಪಟ್ಟರೆ ಇನ್ನೂ ಅನೇಕ ದಾರಿಗಳನ್ನು ತೆರೆಯಲ್ಪಡುತ್ತದೆ. ಈ ಅರ್ಥಪೂರ್ಣವಾದ ಮಾತನ್ನು ಕೇಳಿ ಈ ದಿನ ಈ ವಿಡಿಯೋದಲ್ಲಿ ಒಬ್ಬ ಟಾಪ್ ಫುಟ್ಬಾಲರ್ ತನ್ನ ಕಾಲು ಕಳೆದುಕೊಂಡ ನಂತರವೂ ಯಶಸ್ಸನ್ನು ಸಾಧಿಸಿದ ಆ ವ್ಯಕ್ತಿಯ ಬಗ್ಗೆ ಅರಿಯೋಣ. ಬನ್ನಿ, ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಒಬ್ಬ ಹುಡುಗ, ಅವನ ವಯಸ್ಸು ಸುಮಾರು 10 ವರ್ಷ. ಬಾಲ್ಯದಿಂದಲೂ ಫುಟ್ಬಾಲ್ ಅವನ ಇಷ್ಟದ ಆಟವಾಗಿತ್ತು. ಭವಿಷ್ಯದಲ್ಲಿ ಖ್ಯಾತ ಫುಟ್ಬಾಲ್ ಆಟಗಾರನಾಗಬೇಕು ಮತ್ತು ಅವನ ನೆಚ್ಚಿನ ಕ್ಲಬ್ ರಿಯಲ್ ಮ್ಯಾಡ್ರಿಡ್ ಕ್ಯಾಸ್ಟಿಲಾಗಿ ಫುಟ್ಬಾಲ್ ಆಡುವುದು ಅವನ ದೊಡ್ಡ ಕನಸಾಗಿತ್ತು. ವರ್ಷಗಳ ಪರಿಶ್ರಮ ಮತ್ತು ಸಮರ್ಪಣಾ ಮನೋಭಾವದಿಂದಾಗಿ ಒಂದು ದಿನ ಆ ಹುಡುಗನ ಈ ಕನಸು ನನಸಾಯಿತು. ಆ ಹುಡುಗನನ್ನು ರಿಯಲ್ ಮ್ಯಾಡ್ರಿಡ್ಗಾಗಿ ಆಡಲು ಅನುಮತಿಸಲಾಗಿತ್ತು. ಆ ಹುಡುಗ ತುಂಬ ಒಳ್ಳೆಯ ಗೋಲ್ ಕೀಪರ್ ಆಗಿದ್ದ. ಮುಂದಿನ ದಿನಗಳಲ್ಲಿ ಅವರು ದೇಶದ ನಂಬರ್ 1 ಗೋಲ್ ಕೀಪರ್ ಆಗುತ್ತಾರೆ ಎಂದು ಜನ ಕೂಡ ಹೇಳತೊಡಗಿದರು. ಫುಟ್ಬಾಲ್ ಮೇಲಿನ ಹುಡುಗನ ಉತ್ಸಾಹದ ಬಗ್ಗೆ ಜನರು ಪರಸ್ಪರ ಮಾತನಾಡತೊಡಗಿದರು. ಅವನು ಮೈದಾನಕ್ಕೆ ಪ್ರವೇಶಿಸಿದ ತಕ್ಷಣ ಅವನ ಹೆಸರು ಎಲ್ಲೆಡೆ ಕೇಳಿಬರುತ್ತಿತ್ತು. ಒಂದು ದಿನ ಆ ಹುಡುಗ ತನ್ನ ಸ್ನೇಹಿತರ ಜೊತೆ ಎಲ್ಲೋ ಪ್ರವಾಸಕ್ಕೆಂದು ಹೋದರು. ಆಗ ಅವರು ಇದ್ದಕ್ಕಿದ್ದಂತೆ ಅಪಘಾತಕ್ಕೆ ಒಳಗಾದರು. ಬಾಲಕನಿಗೆ ತುಂಬ ಗಾಯವಾಗಿದ್ದು ಅವನ ಕಾಲಿನ ಕೆಳಗಿನ ಭಾಗವು ಬಲ ಇಲ್ಲದಂತಾಯಿತು. ವಿಶ್ವದ ನಂಬರ್ 1 ಫುಟ್ಬಾಲ್ ಆಟಗಾರ ಮತ್ತು ಗೋಲ್ ಕೀಪರ್ ಆಗಬೇಕೆಂದು ಕನಸು ಕಂಡಿದ್ದ ಆ ಹುಡುಗ ಇನ್ನು ಮುಂದೆ ತನ್ನಷ್ಟಕ್ಕೆ ಚಲಿಸಲು ಸಾಧ್ಯವಾಗಲಿಲ್ಲ. ಆತನಿಗೆ ಸರಿಯಾಗಿ ನಡೆಯಲು ಮತ್ತು ಫುಟ್ಬಾಲ್ ಆಟವಾಡಲು ಎಂದಿಗೂ ಸಾಧ್ಯವಿಲ್ಲ ಎಂದು ವೈದ್ಯರು ಹೇಳಿದರು. ದೀರ್ಘಕಾಲದವರೆಗೆ ಹಾಸಿಗೆಯಲ್ಲಿಯೇ ಮಲಗಿದ್ದರಿಂದ ಹುಡುಗನ ಜೀವನವು ಒಬ್ಬಂಟಿ ಮತ್ತು ನೋವಿನಿಂದ ಕೂಡಿತ್ತು. ಹುಡುಗ ತನ್ನ ನೋವನ್ನು ಕಡಿಮೆ ಮಾಡಲೆಂದು ಒಂದು ಗಿಟಾರನ್ನು ತರಿಸಿದನು. ಹುಡುಗ ಹಗಲು ರಾತ್ರಿ ಗಿಟಾರ್ ನುಡಿಸುತ್ತಾ ನಿಧಾನವಾಗಿ ತನ್ನ ನೋವನ್ನು ಮರೆಯತೊಡಗಿದ.
ಸಮಯ ಕಳೆದಂತೆ ಅವರು ಕವಿತೆ ಮತ್ತು ಹಾಡುಗಳನ್ನು ಬರೆಯಲು ಪ್ರಾರಂಭಿಸಿದರು. ಹುಡುಗ ಕ್ರಮೇಣ ತನ್ನ ಜೀವನವನ್ನು ಸಾಮಾನ್ಯಗೊಳಿಸಲು ಪ್ರಾರಂಭಿಸಿದನು. ಅಪಘಾತ ಸಂಭವಿಸಿದ ಸುಮಾರು 5 ವರ್ಷಗಳ ನಂತರ ಹುಡುಗ ಒಂದು ಗಾಯನ ಸ್ಪರ್ಧೆಯಲ್ಲಿ ಭಾಗವಹಿಸಿದನು. ಅದರಲ್ಲಿ ಅವನು "Life Goes On the Same" ಹಾಡನ್ನು ಹಾಡಿ ಪ್ರಥಮ ಬಹುಮಾನವನ್ನು ಗೆದ್ದನು. ಅಪಘಾತಕ್ಕೆ ಬಲಿಯಾದ ನಂತರ ಹುಡುಗ ಎಂದಿಗೂ ಫುಟ್ಬಾಲ್ ಆಡಲು ಸಾಧ್ಯವಾಗದಿದ್ದರೂ ಅವನು ಸಂಗೀತ ಜಗತ್ತಿನಲ್ಲಿ ತನ್ನ ಹೆಸರನ್ನು ಗಳಿಸಿದನು. ಈಗ ಅವರ ಹೆಸರು ಸಂಗೀತ ಪ್ರಪಂಚದ ಟಾಪ್ 10 ಪ್ರಸಿದ್ಧ ಗಾಯಕರಲ್ಲಿ ಸೇರಿದೆ. ಇಲ್ಲಿಯವರೆಗೆ ಆ ಪ್ರಸಿದ್ಧ ಗಾಯಕನ 1000ಕ್ಕೂ ಹೆಚ್ಚು ಆಲ್ಬಂಗಳು ಬಿಡುಗಡೆಯಾಗಿವೆ. ಸ್ಪ್ಯಾನಿಷ್ ಗಾಯಕ ಮತ್ತು ಗೀತ ರಚನೆಕಾರ 1983ರಲ್ಲಿ ವಿಶ್ವದಾದ್ಯಂತ ಹೆಚ್ಚಿನ ಭಾಷೆಗಳಲ್ಲಿ ಹಾಡುಗಳನ್ನು ಧ್ವನಿಮುದ್ರಣ ಮಾಡಿ ಹೆಸರುವಾಸಿಯಾದ ಆ ಹುಡುಗನ ಹೆಸರೇ ಜೂಲಿಯೋ ಇಗ್ಲೇಷಿಯಸ್. ಸ್ನೇಹಿತರೆ, ಪ್ರಯತ್ನದಲ್ಲಿ ಸೋಲಾದರೆ ಪರವಾಗಿಲ್ಲ, ಆದರೆ ಆ ಸೋಲಿನ ಕಾರಣದಿಂದ ಪ್ರಯತ್ನಗಳೇ ಮಾಡದಿರುವುದು ಜೀವನದ ದೊಡ್ಡ ಸೋಲಾಗಿರುತ್ತದೆ. ಒಬ್ಬ ಯಶಸ್ವಿ ವ್ಯಕ್ತಿಯ ಹಿಂದೆ ಒಂದು ನೋವು ತುಂಬಿದ ಕಥೆ ಇರುತ್ತದೆ. ಹಾಗೆಯೇ ಆ ನೋವಿನ ಕತೆಗೂ ಯಶಸ್ವಿ ಅಂತ್ಯವಿರುತ್ತದೆ. ಆದ್ದರಿಂದ ನೋವನ್ನು ಸ್ವೀಕರಿಸಿ ಯಶಸ್ವಿನ ಕಡೆ ಹೆಜ್ಜೆ ಇಡಿ. ಯಾವುದೇ ಸಮಸ್ಯೆಗಳಿದ್ದರೂ ಅವುಗಳಿಂದ ಓಡಿ ಹೋಗುವ ಬದಲು ಅವುಗಳ ವಿರುದ್ಧ ಹೋರಾಡಿ ಮುನ್ನಡೆಯುವ ಚಿಂತನೆ ಮಾಡಬೇಕು. ಯಾವುದೇ ಪರಿಸ್ಥಿತಿಯಲ್ಲೂ ನಾವು ಸಮಯ ಮತ್ತು ತಾಳ್ಮೆಯಿಂದ ಕೆಲಸ ಮಾಡಬೇಕು. ಜಗತ್ತಿನಲ್ಲಿ ನಡೆದಷ್ಟು ದಾರಿ ಇದೆ, ಪಡೆಯುವಷ್ಟು ಭಾಗ್ಯ ಇದೆ. ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಬಟನ್ ಒತ್ತಿರಿ. ಇನ್ನಷ್ಟು ಪ್ರೇರಕ ಕತೆಗಳನ್ನು ಅನುಭವಿಸಲು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಲು ಮರೆಯದಿರಿ. ವೀಕ್ಷಣೆಗೆ ಧನ್ಯವಾದಗಳು.